ಕೆರೆಯಲ್ಲಿ ಈಜಲು ಹೋಗಿದ್ದ ವ್ಯಕ್ತಿಯೊಬ್ಬನ ತಲೆಗೆ ಕಲ್ಲು ತಾಗಿ ವ್ಯಕ್ತಿಯು ಮೃತಪಟ್ಟಿರುವ ಘಟನೆ ಚಿತ್ರದುರ್ಗದ ಕಾತ್ರಾಳು ಕೆರೆಯಲ್ಲಿ ನಡೆದಿದೆ. ಮೃತನ ಹೆಸರು ತಿಳಿದು ಬಂದಿಲ್ಲ. ಆದರೆ ಮೃತ ವ್ಯಕ್ತಿಯು ಆಂಧ್ರಪ್ರದೇಶದ ಭದ್ರಾಚಲಂನವನು ಎಂದು ಗುರುತಿಸಲಾಗಿದೆ. ಈತ ಬೋರ್ವೆಲ್ನಲ್ಲಿ ಕೆಲಸ ಮಾಡುವ ಕಾರ್ಮಿಕನಾಗಿದ್ದಾನೆ. ಕಾತ್ರಾಳು ಕೆರೆಯ ಬಳಿಯ ಜಗಳೂರು ರಸ್ತೆಯಲ್ಲಿ ಬೋರ್ವೆಲ್ ಲಾರಿ ಕೆಟ್ಟು ನಿಂತಿದ್ದು ರಿಪೇರಿ ಮಾಡಿಸುತ್ತಿದ್ದಾಗ ಕುಡಿದ ಮತ್ತಿನಲ್ಲಿದ್ದ ಎಂಟು ಜನರು ಕಾರ್ಮಿಕರು ಈಜಲು ಹೋಗಿದ್ದರು. ಆಗ ಮೃತ ವ್ಯಕ್ತಿಯು ಈಜಲು ನೀರಿನಲ್ಲಿ ಧುಮುಕಿದಾಗ ನೀರಿನಲ್ಲಿದ್ದ ಕಲ್ಲು ತಲೆಗೆ ತಾಗಿ ಪೆಟ್ಟು ಬಿದ್ದಿದ್ದು, ಈಜಲಾಗದೆ ವ್ಯಕ್ತಿಯು ಮೃತಪಟ್ಟಿದ್ದಾನೆ. ಭರಮಸಾಗರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಶವವನ್ನು ಮೇಲಕ್ಕೆತ್ತಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ.